ಇವತ್ತಿನ ರೆಸಿಪಿ ಬಂದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು, ಎಸ್ಪೆಷಲಿ ನನಗೆ. ಈ ರೆಸಿಪಿ ಬಂದು ನನ್ನ ಫ್ರೆಂಡಿಂದ ನಾನು ಕಲ್ತಿದ್ದು. ಅಂದರೆ ನನ್ನ ಫ್ರೆಂಡ್ಗೆ ಸ್ವಲ್ಪ ಅಡುಗೆ ಮಾಡೋದೆಲ್ಲ ಕಮ್ಮಿನೇ, ಕಮ್ಮಿ ಅಂದರೆ ಬರ್ತಾಯಿರಲಿಲ್ಲ. ಟಿಫನ್ ಅಂದರೆ ಒಂದು ಎರಡು ಥರ ಟಿಫನ್ ಮಾಡ್ತಾಯಿದ್ರು, ಅದು ಬಿಟ್ಟರೆ ಒಂದು ಎರಡು ಥರ ಸಾಂಬಾರು ಮಾಡ್ತಾಯಿದ್ರು, ಬಿಟ್ಟರೆ ಅಡುಗೆಲೆಲ್ಲ ಕುಕ್ಕಿಂಗಲ್ಲೆಲ್ಲ ಅಷ್ಟೆಲ್ಲ ಏನಿರಲಿಲ್ಲ. ಯಾವಾಗಲೂ ನಾನು ಯಾವಾಗ ಅವ್ರ ಮನೆಗೆ ಹೋದ್ರೂ ಫಟಾಫಟ್ ಅಂತ ಮಾಡಿಕೊಡ್ತಾಯಿದ್ದಿದ್ದು ಟಿಫನ್ ಅಂದರೆ ಇದೆ ಈ ಟೊಮೆಟೊ ರೈಸು. ಇವತ್ತು ಈ ರೆಸಿಪಿ ಹೇಳ್ಕೊಟ್ಟಿರೋ ಅವಳು ನಮ್ಮ ಜೊತೆ ಇಲ್ಲ, ಆದರೆ ಈ ರೆಸಿಪಿ ಜೊತೆ ಅವಳ ನೆನಪು ಶಾಶ್ವತವಾಗಿ ನನ್ನ ಮನಸ್ಸಲ್ಲಿ ಉಳಿದೋಗಿದೆ. ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋವಂಥ ಫ್ರೆಂಡ್ ಅಂದರೆ ನನ್ನ ಫ್ರೆಂಡ್ ಸರಿತಾ. ಆ ರೆಸಿಪಿ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪೇಸ್ಟ್ನ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ನ ಕಾಯೋದಕ್ಕಿಟ್ಟು ನೋಡಿ, ಇಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಫುಲ್ ರೆಸಿಪಿ ಬಂದು ನನ್ನ ಫ್ರೆಂಡ್ ಯಾವ ಥರ ನನಗೆ ಮಾಡಿಕೊಡ್ತಾಯಿದ್ಲೋ ಅದೇ ರೀತಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪನ್ನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಸ್ಲೈಸಾಗಿ ಕಟ್ ಮಾಡಿರೋವಂಥ 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ನಾನು ಕೇಳ್ತಾ ಇದ್ದೆ ಕರ್ಬೇವಿನ ಸೊಪ್ಪನ್ನ ಯಾಕೆ ಅಷ್ಟೊಂದು ಹಾಕ್ತಾಯಿದ್ಯಾ, ಶುಂಠಿ ಕೊತ್ತಂಬರಿ ಪುದೀನ ಹಾಕಲ್ವ ಅಂದರೆ ಏನೂ ಹಾಕಂಗಿಲ್ಲ, ಅದಕ್ಕೆ ಕರ್ಬೇವಿನ ಸೊಪ್ಪೇನೇ ಫ್ಲೇವರ್ ಕೊಡೋದು ಅಂತ ಹೇಳ್ತಾಯಿದ್ರು. ಈ ಟೈಮಲ್ಲಿ ನಾವು ಈರುಳ್ಳಿ ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆದಮೇಲೆ ಮಸಾಲೆನ ನಾವು ರುಬ್ಬಿದ್ವಲ್ಲ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಸೊಪ್ಪಾಗಲಿ ಹಾಕೋ ಅವಶ್ಯಕತೆ ಇಲ್ಲ. ಅವಳು ಕೂಡ ನನಗೆ ಹಾಕಿ ಯಾವತ್ತೂ ತೋರಿಸಿಲ್ಲ, ಹಾಕಂಗೆ ಇಲ್ಲ ಅಂತ ಹೇಳಿದ್ದು. ಸೊ ಅವಳು ನೆನಪು ಅಂದರೆ ನನಗೆ ಇಲ್ಲಿ ಪುದೀನ ಕೊತ್ತಂಬರಿ ಸೊಪ್ಪು ಅವಳು ಸಲ ಸಲ ಹೇಳ್ತಾ ಇದ್ದದೆ, ಪುದೀನ ಕೊತ್ತಂಬರಿ ಸೊಪ್ಪನ್ನ ಹಾಕಬಾರ್ದು ಇದಕ್ಕೆ ಅಂತ. ನಾನು ಹಾಕ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ಅವಳು ಯಾವ ರೀತಿ ಮಾಡ್ತಾಯಿದ್ಲೋ ಅದೇ ಥರ ಪ್ರಾಸೆಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು 4 ಮೀಡಿಯಮ್ ಸೈಜು ಟೊಮೆಟೊನ ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಯಾವಾಗ ಅವ್ರ ಮನೆಗೆ ಹೋದ್ರೂ ಫಟಾಫಟ್ ಅಂತ ಕಾಫಿ ಮಾಡಿಕೊಡೋಳು. ಕಾಫಿ ಮಾಡಿಕೊಟ್ಟಿಂದಲೇ ಇದೇ ಮಾಡ್ತಾಯಿದ್ದು. ಬೆಳಗ್ಗೆ ಹೋಗು, ಮಧ್ಯಾಹ್ನ ಹೋಗು, ರಾತ್ರಿ ಹೋಗು, ಯಾವಾಗ ಹೋದ್ರು ಟೊಮೆಟೊ ರೈಸ್. ಯಾಕಂದರೆ ಇದೊಂದೇ ಅವಳಿಗೆ ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರ್ತಾಯಿದ್ದಿದ್ದು. ಸೊ ಯಾವಾಗ ಹೋದರೂ ಅದನ್ನೇ ಮಾಡಿಕೊಡೋಳು. ಈ ಟೈಮಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಓಕೆನಾ? ನೋಡಿ, ಈ ಥರ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಇವಾಗ ತೊಳೆದು ನೆನೆಸಿಟ್ಟಿರೋ ಅಂಥ ಒಂದು ಗ್ಲಾಸ್ ಅಕ್ಕಿನ ಸೇರಿಸ್ಕೊಂಡು ಅದಕ್ಕೆ ಒಂದು 2.25 ಗ್ಲಾಸ್ ನೀರನ್ನು, ಬಿಸಿನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿನ ಹಾಕಿ ಟೊಮೆಟೊ ರೈಸು ಉಡುಬುಡಿಯಾಗಿರಲಿ ಅಂದರೆ ಬೇಡ, ಉಡುಬುಡಿಯಾಗಿದ್ದರೆ ಚೆನ್ನಾಗಿರಲ್ಲ ಇದು ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸು ನೀರನ್ನು ಸೇರಿಸ್ಕೊತಾ ಇದ್ರು. ನಾನು ನೋಡೋಣ ಹೆಂಗೆ ಹೆಂಗೆ ಮಾಡ್ತಾಳೆ ಅಂತಂತ ಅಂದ್ಬಿಟ್ಟು ನೋಡಿದೆ. ನಾನು ಸೇಮ್ ಅವಳು ಯಾವ ಥರ ಮಾಡಿದ್ಲೋ ಅದೇ ರೀತಿ ಅದೇ ಪ್ರಾಸೆಸಲ್ಲೇ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಮಾಡೋಳು. ನನಗೆ ಆವಾಗ ಅವಳು ಯಾವಾಗಲೂ ಅದನ್ನೇ ಮಾಡಿಕೊಡೋದ್ರಿಂದ ನನಗೆ ಯಾವಾಗಲೂ ಅಣಗಿಸ್ತಾ ಇದ್ದೆ, ಯಾವಾಗ ನೋಡಿದ್ರು ಟೊಮೆಟೊ ರೈಸ್ ಒಂದು ದಬಾಕ್ತೀಯಾ, ಯಾವಾಗಲೂ ಟೊಮೆಟೊ ರೈಸ್ ಒಂದು ದಬಾಕ್ತೀಯಾ ಅಂತ ಅಷ್ಟು ಕಿಂಡಲ್ ಮಾಡ್ತಿದ್ದೆ, ಅಷ್ಟು ಇದು ಮಾಡ್ತಿದ್ದೆ. ಬಟ್ ಅವಳು ಇವತ್ತು ಇಲ್ಲ ನಮ್ಮ ಜೊತೆ. ಆದರೆ ಅವಳ ರೆಸಿಪಿ, ಅವಳನ್ನ ನೆನಪಿಸೋ ಅಂಥ ಈ ರೆಸಿಪಿ ನನ್ನ ಲೈಫಲ್ಲಿ ಶಾಶ್ವತವಾಗಿ ಉಳಿದೋಗುತ್ತೆ, ನನ್ನ ಲೈಫ್ ಪೂರ ಉಳಿದೋಗ್ಬಿಡುತ್ತೆ ಇದು. ಇದನ್ನೆಲ್ಲ ಮಾಡಿದಾಗೆಲ್ಲ ಪ್ರತಿ ಸಲ ನಾನು ಅವಳನ್ನೇ ನೆನೆಸ್ಕೊಳ್ಳೋದು, ಅವಳೇ ನೆನಪು ಬರ್ತಾಳೆ ನನಗೆ. ಅವಳು ಹೇಳ್ತಾ ಇದ್ದಿದ್ದು ಟೊಮೆಟೊ ಪುದೀನ, ಸಾರಿ, ಕೊತ್ತಂಬರಿ ಸೊಪ್ಪು ಪುದೀನನ ಹಾಕಬಾರ್ದು, ನೀರು ಜಾಸ್ತಿ ಹಾಕಬೇಕು ಅಂತ ಹೇಳ್ತಾಯಿದ್ಲು. ಅವಾಗ ನನಗೆ ಅಷ್ಟು ಟೇಸ್ಟ್ ಅಂತ ಅನ್ನಿಸ್ತಾ ಇಲ್ಲ. ಯಾವಾಗ ಹೋದ್ರೂ ಅವಳು ಅದನ್ನೇ ಮಾಡಿಕೊಡೋದ್ರಿಂದ ನನಗೆ ಅಷ್ಟು ಟೇಸ್ಟಾಗಿರುತ್ತೆ ಅಂತ ಅನ್ಸಲ್ಲ. ಯಾವಾಗ ಹೋದ್ರು ಅಯ್ಯೋ ಇನ್ನೇನು ಮಾಡ್ತಾಳೆ, ಹೋದರೆ ಟೊಮೆಟೊ ರೈಸ್ ಒಂದು ದಬಾಕ್ತಾಳೆ ಬಿಡು, ಅವಳ ಮುಂದೆನೂ ಕೂಡ ಆಡ್ಕೊಂಡು ನಕ್ಕಿರೋದುಂಟು. ಬಟ್ ಇವತ್ತು ಅವಳು ಇಲ್ಲದೇ ಇರೋ ಟೈಮಲ್ಲಿ ಅವಳನ್ನ ನೆನೆಸ್ಕೊಂಡು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಇಷ್ಟೇ ಜೀವನ, ಇದ್ದಾಗ ನಾವು ಅಣಗ್ಸ್ಕೊತೀವಿ, ಆಡ್ಕೊತೀವಿ, ಮತ್ತು ಅಲ್ಲ ಅಣಗಿಸ್ಕೊತೀವಿ ಅಂದರೆ ಅವಳನ್ನ ಕಿಂಡಲ್ ಮಾಡ್ತೀನಿ ಅಂತೆಲ್ಲ ಕಾಮಿಡಿಯಾಗಿ ಯಾವಾಗಲೂ ಕ್ಯಾಶುವಲಾಗಿ ಆ ಥರ ಮಾಡ್ತಿದ್ದೆ ಅಷ್ಟೇನೆ. ಆದರೆ ತುಂಬ ಕ್ಲೋಸ್ ಫ್ರೆಂಡು ನನಗೆ, ಯಾವಾಗಲೂ ತುಂಬಾ ನನ್ನ ಜೊತೆ ಅಟ್ಯಾಚಲ್ಲಿ ಇದ್ದವಳು. ಮತ್ತು ಎಷ್ಟು ಏನೇ ಒಂದು ಅವಳಿಗೇನು ಖುಷಿಯಾಗಲಿ ನೋವಾಗಲಿ ಪ್ರತಿಯೊಂದು ನನ್ನ ಹತ್ರ ಶೇರ್ ಮಾಡ್ತಾಯಿದ್ಲು. ಬಟ್ ಇವಾಗ ಅವಳಿಲ್ಲ. ಅವಳು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಅವಳು 8 ತಿಂಗಳು ಪ್ರೆಗ್ನೆಂಟ್ ಇರಬೇಕಾದ್ರೆ ಹೊಟ್ಟೆಲೇ ಮಗು ಜೊತೆ ಅವಳು ಕೂಡ ಇಲ್ಲ ಇವತ್ತು. ಅವಳು ಸತ್ತಿದ್ದ ದಿನ ಆಗಿತ್ತು. ಸೊ ಅದರಿಂದ ಅವಳ ನೆನಪಿಗೋಸ್ಕರ ಈ ರೆಸಿಪಿನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಾಸ್ತಿ ಮಾತಾಡೋದಕ್ಕೂ ನನಗೆ ಯಾಕೋ ತುಂಬ ಬೇಜಾರಾಗ್ತಿದೆ ಅವಳನ್ನ ನೆನೆಸ್ಕೊಂಡ್ರೆ. ಸ್ವಲ್ಪ ಸುಮಾರು ವರ್ಷ ನನ್ನ ಜೊತೆ ಫ್ರೆಂಡ್ಲಿಯಾಗಿ ಚೆನ್ನಾಗಿದ್ಲು. ಮಿಸ್ you Sarita. ಇವತ್ತು ನಿನಗೋಸ್ಕರ ನಿನ್ನ ಸ್ಪೆಷಲ್ ರೆಸಿಪಿ, ನಿನ್ನ ಓನ್ ರೆಸಿಪಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Love you all.